ಎಲ್ಲ SSLC ವಿದ್ಯಾರ್ಥಿಗಳಿಗೆ ಗಣಿತ ಡಿಜಿಟಲ್ ಕ್ಲಾಸಿಗೆ ಸ್ವಾಗತ. ಇವತ್ತಿನ ದಿನ 10ನೇ ತರಗತಿ ಗಣಿತ ಅಧ್ಯಾಯ 1 ವಾಸ್ತವ ಸಂಖ್ಯೆಗಳ ಉಳಿದ ಭಾಗನ ನೋಡೋಣ. ಅದರಲ್ಲಿ ಅಭಾಗಲಬ್ಧ ಸಂಖ್ಯೆಗಳ ಪುನರಾವಲೋಕನ ಅಂತ ಇದೆ. ಸೊ ನೀವೆಲ್ಲ ನೈನ್ತಕ್ಕೆ ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ತಿಳ್ಕೊಂಡಿದ್ರಿ. ಹಂಗಾರೆ ಅಭಾಗಲಬ್ಧ ಸಂಖ್ಯೆಗಳು ಅಂದರೆ ಏನು? ಅಭಾಗಲಬ್ಧ ಸಂಖ್ಯೆಗಳಂದ್ರೆ ಏನು? ಅಭಾಗಲಬ್ಧ ಸಂಖ್ಯೆ ಅಂದ್ರೆ ಯಾವ ಸಂಖ್ಯೆಯನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರೀಲಿಕ್ಕಾಗೋದಿಲ್ವೋ ಅಥವಾ ಪಿ ಬೈ ಕ್ಯೂ ರೂಪದಲ್ಲಿ ಬರೀಲಿಕ್ಕಾಗೋದಿಲ್ವೋ ಅಂತಹ ಸಂಖ್ಯೆಗಳನ್ನು ಅಭಾಗಲಬ್ಧ ಸಂಖ್ಯೆಗಳನ್ನ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನಿಮ್ಗೆ ಗೊತ್ತಿರಬೇಕು 5 ವ್ಯಾಲ್ಯೂ 5a, ಆ ಬಳಿಕ √2, √5, √7. ಸೊ ಎಲ್ಲ ಅವಿಭಾಜ್ಯ ಸಂಖ್ಯೆಗಳ ರೂಟು, ಇವುಗಳ ಬೆಲೆಯನ್ನು ನಮಗೆ ಪಿ ಬೈ ಕ್ಯೂ ರೂಪದಲ್ಲಿ ಬರೀಲಿಕ್ಕೆ ಆಗೋದಿಲ್ಲ. ಅಂಥವುಗಳನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಕರೀತಾರೆ. ಡೆಫಿನೇಷನ್ ಏನಪ್ಪ ಅಂದರೆ, ಒಂದು ಸಂಖ್ಯೆ ಎಸ್ ಅನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲದಿದ್ದರೆ ಅದನ್ನು ಅಭಾಗಲಬ್ಧ ಸಂಖ್ಯೆ ಎನ್ನುತ್ತಾರೆ. ಹಾಗೂ ಇಲ್ಲಿ P Q belongs to Z ಅಂದರೆ ಪಿ ಕ್ಯೂಗಳು ಪೂರ್ಣಾಂಕಗಳಾಗಿರ್ತವೆ, Q does not equal to 0 ಅಂದರೆ ಕ್ಯೂ ಸ್ವಾಭಾವಿಕ ಸಂಖ್ಯೆ ಆಗಿರಲಿ ಅಂತ ಹೇಳ್ತೀವಿ ನಾವು ಎಂಬುದನ್ನು ಸ್ಮರಿಸಿಕೊಳ್ಳಿ. ನಿಮಗೆ ಈಗಾಗಲೇ ಚಿರಪರಿಚಯವಾಗಿ ಅಭಾಗಲಬ್ಧ ಸಂಖ್ಯೆಯ ಕೆಲವು ಉದಾಹರಣೆಗಳೆಂದರೆ ನೋಡಿರಿ, 5a e 22 divided by 7 ಅಂದರೆ 5, √2, √3, √7, 0.0 G .1011 0111 0111 ಹೀಗೆ ಇತ್ಯಾದಿ ಅಭಾಗಲಬ್ಧ ಸಂಖ್ಯೆಗಳು ಬರ್ತಾವೆ. ಸೊ ಅದರ ಜೊತೆಗೆ ಹಂಗಾರೆ ನಾವು ಏನು ತಿಳ್ಕೊಂಡಿವಿ, ಅಭಾಗಲಬ್ಧ ಸಂಖ್ಯೆಗಳಂದರೆ ಪಿ ಬೈ ಕ್ಯೂ ರೂಪದಲ್ಲಿ ಬರೀಲಿಕ್ಕೆ ಆಗದಂತಹ ಸಂಖ್ಯೆಗಳು. ಹಂಗಾರೆ ಇಲ್ಲಿ ಒಂದು ಪ್ರಮೇಯ ಬರ್ತದೆ. ಏನಪ್ಪ ಅಂದ್ರೆ, ಒಂದು ಅಭಾಗಲಬ್ಧ ಸಂಖ್ಯೆ ಪಿ ಯು, ಒಂದು ಅಭಾಗಲಬ್ಧ ಸಂಖ್ಯೆ ಪಿ ಯು ಎ ಸ್ಕ್ವೇರನ್ನು, ಇದು ಎ ಸ್ಕ್ವೇರ್ ಆಗಬೇಕಾಯಿತು, ಎ ಸ್ಕ್ವೇರನ್ನು ಭಾಗಿಸಿದರೆ ಆಗ ಪಿ ಯು ಎ ಅನ್ನು ಭಾಗಿಸುತ್ತದೆ. ಇಲ್ಲಿ ಎ ಒಂದು ಧನ ಪೂರ್ಣಾಂಕವಾಗಿದೆ. ನೆನಪಿಟ್ಕೊಳ್ಳಿ. ಅಂದರೆ ಪಿ ಯು ಒಂದು ಭಾಗಲಬ್ಧ ಸಂಖ್ಯೆ ಪಿ ಯು ಎ ಸ್ಕ್ವೇರ್ ಅನ್ನು ಭಾಗಿಸಿದ್ರೆ ಪಿ ಯು ಎ ಅನ್ನು ಭಾಗಿಸುತ್ತದೆ ಅಂತ ಹೇಳ್ತಾರೆ. ಇದು ನಮಗೆ ಈ ಪ್ರಮೇಯ ಗೊತ್ತಿರಬೇಕು. ನೆಕ್ಸ್ಟ್ ಇಲ್ಲಿ ಹಂಗಾರೆ ಅದನ್ನು ಸ್ವಲ್ಪ ಸರಿ, ಈಗ ನಾವು √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸೋಣ. ಸೊ ಪ್ರತಿ ವರ್ಷ ಇದನ್ನು ಇಂತಹ ಪ್ರಶ್ನೆಗಳನ್ನು ಸಾಧಿಸಿ ಅಂತ 3 ಮಾರ್ಕ್ಸಿಗೆ ಕೇಳ್ತಾರೆ. ಯಾವಾಗಲೂ √2, √3, √5, √7, √11 ಈ ಥರ ಪ್ರಶ್ನೆಗಳು ಬಂದರೆ 100% ಇವು 3 ಅಂಕದ ಪ್ರಶ್ನೆಗಳಾಗಿರ್ತವೆ, ಕಂಪಲ್ಸರಿ ಕೇಳ್ತಾರೆ. ಓಕೆ, ಹಂಗಾರೆ ನಾವು ಇಲ್ಲಿ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಬೇಕು. ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕಾದ್ರೆ ಮೊದಲೇಕದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಹೇಳಬೇಕು, ಹೌದಲ್ಲ? ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಾಗ ಅದು ಆಟೋಮೆಟಿಕಲಿ ಅಭಾಗಲಬ್ಧ ಸಂಖ್ಯೆ ಒಳಗೆ ಬರ್ತದೆ. ನೋಡೋಣ ಈಗ ನೋಡ್ರಿ, ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಫಸ್ಟ್. ಓಕೆ, ಆ ನಂತರ ಏನು ಮಾಡ್ತೀನಿ ನಾನು, root 5 equal to p by q ರೂಪದಲ್ಲಿ ಬರಿತೀನಿ ಅದನ್ನು. ಹೇಗೆ? Root 5 equal to p by q belongs to, ಅಂದರೆ p q belongs to Z ಅಂತ q does not equal to 0 ಅಂತೇಳಿ ಒಂದು ಕಂಡೀಷನ್ ಹಾಕ್ತೇನೆ. ನೋಡ್ರಿ, ಇಲ್ಲಿ ಏನು ಮಾಡ್ತೀನಿ ನಾನು, ರೂಟ್ 2 ಅನ್ನೋದು root 2 equal to p by q ಅಂತ ಬರ್ಕೊಂಡು, ಸೊ ಇದು for every p q belongs to Z ಅಂದ್ರೆ ಎಲ್ಲ ಪಿ ಕ್ಯೂ ಅನ್ನು ಪೂರ್ಣಾಂಕಗಳಾಗಿರಲಿ ಅಂತ ಹೇಳ್ತಾನೆ. So q does not equal to 0 ಅಂದರೆ ಪಿ ಕ್ಯೂ ಸಹ ಅವಿಭಾಜ್ಯಗಳು ಅಂತ ಹೇಳ್ತಾರೆ. ಅದೇ ರೀತಿ ಈಗ ನಾನು ಏನು ಮಾಡ್ತೀನಿ, ಎರಡು ಕಡೆ ವರ್ಗಗೊಳಿಸಿದಾಗ ಅಂದರೆ ಈಗ ನೋಡ್ರಿ, root 2 whole square equal to p by q whole square ಅಂತ ಮಾಡಿದರೆ ಏನು ಬರ್ತೈತೆ ಅಂದ್ರೆ ರೂಟ್ 2 ಇಂಟು ರೂಟ್ 2 ಅಂದಾಗ ಅದು 2 ಬರ್ತದೆ. ಸೊ ಇದೇನಾಕತಿ 2 ಆಗುತ್ತೆ, equal to p square divided by q square ಅಥವಾ 2 p q q square equal to p square ಅಂತಲೂ ಆಗ್ತತೆ. ಸೊ ನೋಡೋಣ, ಈಗ ಸ್ಕ್ವೇರ್ ಮಾಡಿದರೆ 2 it equal to p by q whole square. So ಅದನ್ನು ನಂಗಾದ್ರೆ 2 ಕ್ಯೂ ಸ್ಕ್ವೇರ್ ಇಲ್ಲಿ ಒಂದು ಸ್ಟೆಪ್ ಹೆಚ್ಚಿಗೆ ಮಾಡ್ಕೊಳ್ಳೋಣ, ಅಂದರೆ 2 equal to p square divided by q square. So 2 q square equal to p square or p square equal to 2q square ಅಂದರೂ ನಡೀತೈತೆ, ವೈಸ್ ವರ್ಸ. ಸೊ ಈಗ ನೆಕ್ಸ್ಟ್ ಏನು ಮಾಡೋಣ ನಾವು, 2 ಇದು ಒಂದು, ಇದು ಪಿ ಸ್ಕ್ವೇರ್ ಅನ್ನು ಭಾಗಿಸ್ತದ, 2 ಏನು ಮಾಡ್ತದ, ಪಿ ಸ್ಕ್ವೇರ್ ಅನ್ನು ಭಾಗಿಸ್ತದ ಮತ್ತು 2 ಇದು ಪಿ ಅನ್ನು ಭಾಗಿಸ್ತದ. ಪ್ರಮೇಯ ಒಂದರ ಪ್ರಕಾರ ಹೇಳಿದ್ವಲ್ಲ, ಪಿ ಯು ಎ ಸ್ಕ್ವೇರ್ ಅನ್ನು ಭಾಗಿಸಿದರೆ ಪಿ ಎ ಅನ್ನು ಭಾಗಿಸ್ತದ ಅಂತ ಹೇಳೋದು. ಓಕೆ, ಅದೇ ರೀತಿ ಈಗ 2 ಪಿ ಸ್ಕ್ವೇರ್ ಅನ್ನು ಭಾಗಿಸಿದ್ರೆ 2 ಪಿ ಅನ್ನು ಭಾಗಿಸ್ತದ ಅಂತ ಹೇಳ್ತೀವಿ. ಅದೇ ರೀತಿ ನೆಕ್ಸ್ಟ್ ಏನು ಮಾಡ್ತೀನಿ ನಾನು, ಆದ್ದರಿಂದ 2 ಪಿ ಯ ಅಪವರ್ತನವಾಗಿದೆ ಅಂತ ಹೇಳ್ತೀನಿ. ಆದ್ದರಿಂದ ಏನು ಮಾಡ್ತೀನಿ, 2 ಪಿ ಯ ಅಪವರ್ತನವಾಗಿದೆ. ಸೊ ನೆಕ್ಸ್ಟು ಅಂದ್ರೆ ಪಿ ಈಕ್ವಲ್ ಟು 2 ಅಂತ ಆಗಿರಲಿ ಅಂತ ತಗೋತೀನಿ. ಏನಂತ, 2r ಆಗಿರಲಿ, p equal to 2r ಆಗಿರಲಿ. Then ಏನು ಮಾಡ್ತೀನಿ, ಎರಡೂ ಕಡೆ ವರ್ಗಗೊಳಿಸಿದಾಗ ಅದನ್ನೇನು ಮಾಡಿದಾಗ ಎರಡೂ ಕಡೆ ವರ್ಗಗೊಳಿಸಿದ್ರೆ ಏನು ಮಾಡ್ತೈತಿ, so p equal to 2r ಅಂತ ಏನು ತೊಗೊಂಡಿದ್ದಾನಲ್ಲ, ಇದನ್ನು ಸ್ಕ್ವೇರ್ ಮಾಡ್ತಾನೆ, ಇದನ್ನು ಸ್ಕ್ವೇರ್ ಮಾಡ್ತಾನೆ ಎರಡೂ ಕಡೆ. ಸೊ ಅವಾಗ ಏನಾಕತಿ, p square equal to 4r square ಆಕೈತಿ. ಓಕೆ, ಸೊ ನೋಡ್ರಿ, p square equal to 2r whole square ಅಂತಂದ್ರೆ 4r square ಆಗ್ತದೆ. ಓಕೆ, ಈಗ ಅಲ್ಲಿ ನಾನೇನು ಮಾಡಿದ್ದೆ, ಇಲ್ಲಿ ನೋಡ್ರಿ, ಇದನ್ನು ತಗೊಳ್ರಿ, p square equal to ನೋಡ್ರಿ, ಇದನ್ನ condition p square equal to 2 q square ಅಂತ ಐತಿ. ಸೊ ಪಿ ಸ್ಕ್ವೇರ್ ಇದ್ದಲ್ಲಿ ಇಲ್ಲಿ ಏನು ಮಾಡ್ತೀನಿ ನಾನು, ಈ 2 ಕ್ಯೂ ಸ್ಕ್ವೇರ್ ಆ್ಯಡ್ ಮಾಡ್ಕೋತೀನಿ. ಸೊ ಅವಾಗ 2 ಆರ್ ಸ್ಕ್ವೇರ್ ಆಗ್ತದೆ. ನೆಕ್ಸ್ಟ್ ಏನು ಮಾಡ್ತೀನಿ, ಅದನ್ನೇ ಮುಂದುವರಿಸಿ 2 q square equal to 4 r square. So ಇಲ್ಲೇ ಈ ಎರಡು ಮತ್ತು ಎರಡು ಒಂದಲೇ ಎರಡು ಎರಡಲೇ ಭಾಗಿಸ್ತೀನಿ. ನೆಕ್ಸ್ಟ್ ಏನಾಗ್ತದೆ, q square equal to r square ಅಂದರೆ 2 ಇದು ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ ಅಂತ ಹೇಳಿದ್ವಿ ನಾವಾಗಲೇ. ಭಾಗಿಸುತ್ತದೆ. 2 ಇದು ಕ್ಯೂ ಅನ್ನು ಭಾಗಿಸುತ್ತದೆ. ಓಕೆ, ಪ್ರಮೇಯ ಒಂದರ ಪ್ರಕಾರ. ಆದ್ದರಿಂದ 2 ಕ್ಯೂನ ಸಹ ಅಪವರ್ತನವಾಗಿದೆ. ಆದ್ದರಿಂದ 2 ಇದು ಪಿ ಮತ್ತು ಕ್ಯೂನ ಸಾಮಾನ್ಯ ಅಪವರ್ತನವಾಗಿದೆ. ಇದು ನಮ್ಮ ಊಹೆಗೆ ವಿರುದ್ಧವಾಗೈತಿ. ಯಾಕಂತಂದ್ರೆ 2 ಇದು ಒಂದು ಅವಿಭಾಜ್ಯ ಸಂಖ್ಯೆ ಅಂತ ನಮ್ಗೆ ಗೊತ್ತೈತಿ. ಓಕೆ, ರೂಟು ಒಂದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಓಕೆ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ತಿಳ್ಕೊಬೇಕಷ್ಟೇ ರೀ. ನೆಕ್ಸ್ಟ್, ಸೊ ನಾವು ರೂಟ್ 2 ಅನ್ನು ಹೇಗೆ ಬಿಡಿಸಿದ್ವೋ ಅದೇ ರೀತಿ root 3, root 5, root 7, root 11 ಅನ್ನು ಬಿಡಿಸ್ಬೇಕು. Same procedure. Okay, ಈಗ ನಾವು ಮಾಡೋಣ ರೂಟ್ 3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಹಚ್ಕೊಳ್ಳೋಣ. ಸೊ ಆ್ಯಸ್ it is ಅಂದರೆ root 3 equal to p by q. So p q belongs to Z, q does not equal to 0 ಅಂತ ಬರ್ಕೋತೀವಿ. ಅದೊಂದು ಭಾಗಲಬ್ಧ ಸಂಖ್ಯೆ ಆಗಿರಬೇಕಾದ್ರೆ. ಸೊ ಇಷ್ಟು ಬರ್ಕೊಂಡಿಂದ ನೆಕ್ಸ್ಟ್ ಏನು ಮಾಡ್ತೀವಿ, ಎರಡೂ ಕಡೆ ಸ್ಕ್ವೇರ್ ಮಾಡ್ತೀವಿ. ಯಾವುದಕ್ಕೆ ಸ್ಕ್ವೇರ್ ಮಾಡ್ತೀವಿ ನಾವು, ಇದನ್ನು ಎರಡೂ ಕಡೆ ಸ್ಕ್ವೇರ್ ಮಾಡ್ತೀವಿ ರೂಟ್ 3 ಈಕ್ವಲ್ ಟು ಕ್ಯೂಗೆ. ಸೊ ಅವಾಗ ಮಾಡಿದಾಗ ಏನಾಕೈತೆ ಅಂತಂದ್ರೆ 3 equal to p square divided by q square ಆಕೈತಿ. ಸೊ ಅದನ್ನು ನಾವು ಉಲ್ಟಾ ಮಾಡಿ ಬರ್ದಾಗ ಏನಾಕೈತಿ, ಸೊ ಒಂದು ಸ್ಟೆಪ್ ನಾವು ಇಲ್ಲಿ ಮುಂದೆ ಬರ್ಕೊಂತ ಹೋದರೆ ಏನಾಕೈತಿ, ಇದನ್ನು 3 equal to p square divided by q square. So 3 q square equal to p square ಆಕೈತಿ. ಸೊ ಅಥವಾ p square equal to 3 q square, ಎರಡು ಒಂದೇ. ಸೊ ಇದನ್ನ ನೆನಪನ್ನ ಇಟ್ಕೊಳ್ಳಿ. ಸೊ ಈ ರೀತಿ ಮಾಡೋಣ. ಸೊ ನೆಕ್ಸ್ಟ್ ಏನು ಮಾಡೋಣ, 3 ಇಲ್ಲಿ ಏನು ಮಾಡ್ತದಪ್ಪ ಅಂದ್ರೆ 3 q square equal to p square ಆದ್ರಿಂದ 3 ಇದು ಪಿ ಸ್ಕ್ವೇರ್ ಅನ್ನು ಭಾಗಿಸ್ತದೆ. ಯಾಕಂತಂದ್ರೆ ಕ್ಯೂ ಸ್ಕ್ವೇರ್ ಈಕ್ವಲ್ ಟು ನಾನು ಈಗ ನೋಡ್ರಿ, ಈಗ ಕ್ಯೂ ಸ್ಕ್ವೇರ್ ಅಲ್ಲೇ ಇಟ್ಟು ಏನು ಮಾಡ್ತೀನಿ ನಾನು, 3ಯನ್ನು ಇಷ್ಟು ಈಚೆ ಕಡೆ ತಂದಾಗ p square divided by 3 ಆಗತ್ತೆ. ಹೌದಾ? ಅಂದ್ರೆ ಪಿ ಸ್ಕ್ವೇರನ್ನು ಭಾಗಿಸ್ತದ. Q square equal to P square. ಆದ್ರೆ ನಮ್ಗೆ ಪ್ರಮೇಯದ ಪ್ರಕಾರ ಏನು ಹೇಳ್ತದೆ? ಕ್ಯೂ ಸ್ಕ್ವೇರನ್ನು ಭಾಗಿಸಿದ್ರೆ 3 ಅದು ಪಿ ಅನ್ನು ಭಾಗಿಸ್ತದ ಅಂತ ಹೇಳ್ತದೆ ಪ್ರಮೇಯ ಪ್ರಕಾರ. ಸೊ ಆದ್ದರಿಂದ ಪಿ ಅಥವಾ 3 ಪಿಯ ಅಪವರ್ತನವಾಗಿದೆ ಅಂತ ಹೇಳ್ತೀನಿ. ಓಕೆ, ಆದ್ದರಿಂದ 3 ಪಿಯ ಅಪವರ್ತನವಾಗಿದೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಇದನ್ನೇ 3r ಅಂತ ಇಟ್ಕೋತೀನಿ. P equal to 3r ಅಂತ ಆಗಿರಲಿ ಅಂತ ತಗೊಳ್ತೀನಿ ಅಪವರ್ತನ ಆಗಿರೋದ್ರಿಂದ. ಸೊ ಅವಾಗ ಏನಾಕತಿ, ಇದನ್ನು ಎರಡೂ ಕಡೆ ಸ್ಕ್ವೇರ್ ಮಾಡ್ತೀನಿ. ಎರಡು ಸ್ಕ್ವೇರ್ ಮಾಡಿದಾಗ ಏನಾಕತಿ, P equal to 3r ಅನ್ನು ಸ್ಕ್ವೇರ್ ಮಾಡಿದರೆ, ಅಂದರೆ ಇದನ್ನೇ ಎರಡು ಕಡೆ ಇದನ್ನು ಸ್ಕ್ವೇರ್ ಮಾಡ್ತೀನಿ. ಎರಡು ಕಡೆ ಸ್ಕ್ವೇರ್ ಮಾಡಿದಾಗ so P square equal to 9r square ಆಗ್ತದೆ. P square equal to 9r square ಅಥವಾ 3r whole raise to square ಅಂತ ಹಾಕೊಡ್ತೀವಿ. ಇಲ್ಲಿ ಏನು ಮಾಡ್ತೇನೆ ನಾನು, ಏನು P square equal to 3q square ಐತಲ್ಲ, ಪಿ ಸ್ಕ್ವೇರ್ ಇದ್ದಲ್ಲಿ ನಾನೇನು ಮಾಡ್ತೀನಿ, 3q ಸ್ಕ್ವೇರನ್ನು ಆ್ಯಡ್ ಮಾಡ್ತೇನೆ ಇದನ್ನು. ಸೊ ಅವಾಗ ಏನಾಗ್ತದೆ, ಇದನ್ನು ಕ್ಯಾಲ್ಕುಲೇಷನ್ ಮಾಡಿದಾಗ ನೋಡ್ರಿ, 3q square equal to 9r square, ಹೌದಾ? ಸೊ ಇವಾಗ ಏನು ಮಾಡ್ತೇನೆ ನಾನು, ಈ ಮೂರು ಒಂದಲೇ ಮೂರು ಮೂರಲೇ. ಸೊ ಅವಾಗ ಏನು ಮಾಡ್ತದ, ಈ 3 ಅನ್ನೋದು ನೋಡ್ರಿ, q square divided by 3 equal to r square. So r into 3 r 3 r square ಐತಲ್ಲ, ಇದೇನು ಮಾಡ್ತೈತಿ, 3 ಆಚೆ ಕಡೆ ಹೋದಾಗ ಕ್ಯೂ ಸ್ಕ್ವೇರನ್ನು ಭಾಗಿಸ್ತೈತಿ. ಅದನ್ನೇ ಮುಂದುವರಿಸ್ತೇನೆ ನಾನು ಇಲ್ಲಿ. ಅಂದ್ರೆ 3q square equal to 9r square ಕಟ್ತಾ ಹೊಡೆದ್ರೆ ಅದೇ ಬರ್ತದೆ. ಸೊ ಇಲ್ಲಿ 3you Q ಸ್ಕ್ವೇರನ್ನು ಭಾಗಿಸುತ್ತದೆ. ಓಕೆ, ಕ್ಯೂ ಸ್ಕ್ವೇರನ್ನು ಭಾಗಿಸಿದ್ರೆ ಅದು ಕ್ಯೂ ಅನ್ನು ಸಹಿತ 3 ಭಾಗಿಸ್ತದ ಅಂತ ಹೇಳ್ತೇನೆ ಪ್ರಮೇಯದ ಪ್ರಕಾರ. ಆದ್ದರಿಂದ 3you ಕ್ಯೂನ ಅಪವರ್ತನವಾಗಿದೆ, ಹೌದಾ? ಕ್ಯೂನ ಅಪವರ್ತನವಾಗಿದೆ. ಆದ್ದರಿಂದ 3 ಪಿ ಮತ್ತು ಕ್ಯೂ ಎರಡನ್ನು 3 ಕ್ಯೂ ಮತ್ತು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಆಗೈತಿ. ಆದ್ರೆ 3 ಒಂದು ಅಭಾಗಲಬ್ಧ ಸಂಖ್ಯೆ ನಮಗೆ ಗೊತ್ತದ, ಅದು ಹೆಂಗೆ ಸಾಧ್ಯ? ಸೊ ಹಂಗಾರೆ ನಮ್ಮ ಊಹೆಗೆ ಏನಾಕೈತಿ, ಇದು ವಿರುದ್ಧವಾಗಿದೆ. ಆದ್ದರಿಂದ √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ಬೋದು ಅಷ್ಟೇ. ಸೊ ಇದನ್ನ ನೀವು ರಿಪೀಟೆಡ್ಲಿ ಅಲ್ಲಿ ರೂಟ್ ಒಳಗೆ ಅಭಾಗಲಬ್ಧ ಸಂಖ್ಯೆ ಹಾಕ್ಕೊಂಡು ನೀವು ಈ ಥರ ಪ್ರೂವ್ ಮಾಡಿದರೆ 3 ಮಾರ್ಕ್ಸ್ ನಿಮ್ಗೆ ಕಿಶೆದಾಗಿದ್ದಂಗೆ, ಏನು ಹೆದರೋ ಅವಶ್ಯಕತೆ ಇಲ್ಲ. ಇಷ್ಟು ಸ್ಟೆಪ್ ಮಾಡಿ ರೂಢಿ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಇನ್ನು ಇದು 2 ಮಾರ್ಕ್ಸಿನ ಕ್ವಶನ್ ಏನಂತಂದ್ರೆ 3 + √5 ಅನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳ್ತಾನೆ. ಇದು ಸಿಂಪಲ್ ಬರ್ತದೆ. ಇದನ್ನು ಏನಪ್ಪಾ ಅಂತಂದ್ರೆ √3 3 + √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಮಾಡ್ಕೊಂಡ್ರಾಗ ಅವಾಗ ಏನು ಮಾಡಬೇಕು? 3 plus root 5 equal to p by q. ಮತ್ತು ಆ್ಯಸ್ it is ಅಂದರೆ p q belongs to Z ಅಂದರೆ ಒಂದು ಪೂರ್ಣಾಂಕವಾಗಿರಲಿ ಅಂತ ಹೇಳ್ತೀನಿ. ಅದೇ ನೆಕ್ಸ್ಟ್ ಮುಂದುವರಿದು q does not equal to 0 ಅಂತ ಹೇಳ್ತೀನಿ. ಸೊ ಇವೆಲ್ಲ ಮಾಡ್ಕೋಬೇಕು. ಸೊ ಇವಾಗ ಏನು ಮಾಡಬೇಕು ಅಂತಂದರೆ, ಇಲ್ಲೇನು ತ್ರೀ ಅದ ಅಲ್ಲ, ಸೊ ಆ ಕಡೆ ತೊಗೊಂಬರ್ಬೇಕು ಇದನ್ನು. ರೂಟ್ ಫೈವ್ ಅಂದ್ರೆ ತ್ರೀ, ಈ ತ್ರೀನ ಆಚೆ ಕಡೆ ತೊಗೊಂಡು ಹೋದಾಗ ನೋಡ್ರಿ, root 5 equal to p by q minus 3 ಅಂತ ಆಕತಿ. ಇದನ್ನು ಸಿಂಪ್ಲಿಫಿಕೇಶನ್ ಮಾಡಿದಾಗ ಏನಾಕೈತಿ? ಸೊ ಈಕ್ವಲ್ ಟು ಸಿಂಪ್ಲಿಫೈ ಮಾಡಿದಾಗ p minus 3 q divided by q ಆಗತ್ತೆ. ಸೊ ರೂಟ್ ತ್ರೀ ಹಂಗೆ ನೋಡ್ರಿ, ಈ ರೀತಿ ಬರ್ತದೆ. ಅಂದ್ರೆ ಅದನ್ನು ಸಿಂಪ್ಲಿಫೈ ಮಾಡಿದಾಗ p minus 3 q divided by 5 q ಅಂತ ಆಗ್ತೈತಿ. ನಮಗೆ ಇದು ನೋಡ್ರಿ, ಪಿ ಬೈ ಕ್ಯೂ ಈಗ ಭಾಗಲಬ್ಧ ಸಂಖ್ಯೆಗಳದು. ಆದ್ರೆ ಈಕ್ವಲ್ ಟು ರೂಟ್ ಫೈವ್ ಅಂತ ಹೆಂಗೆ ಹೇಳ್ತೀರಿ ನೀವು? ಯಾಕಂದ್ರೆ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಗೊತ್ತೈತಿ. ಆ ಪಿ ಬೈ ಕ್ಯೂ ಹೆಂಗೆ ಆಗ್ತಾವ? ಸೊ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರುವುದರಿಂದ p minus 3 q divided by q ಒಂದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ಆದ್ರೆ ನಮ್ಮ ಊಹೆ ತಪ್ಪಾಗ್ತದೆ. ಯಾಕಂದ್ರೆ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ. ಆದ್ದರಿಂದ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ. ಅದನ್ನು ನಮ್ಮ ವಿರುದ್ಧಕ್ಕೆ ಎಡೆ ಅಂದ್ರೆ ಇದು ನಮ್ಮ ಊಹೆಗೆ ವಿರುದ್ಧ ಆಗ್ತದೆ. ಸೊ ಆದ್ದರಿಂದ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಪ್ರೂವ್ ಮಾಡ್ಬೋದು. ಓಕೆ, ಆದ್ದರಿಂದ root 3 plus root 5 ಒಂದು ಅಭಾಗಲಬ್ಧ ಸಂಖ್ಯೆ. ಇಷ್ಟ ಸಿಂಪಲ್ ಇದು. 2 ಮಾರ್ಕ್ಸಿನ ಪ್ರಶ್ನೆ, ಪ್ರತಿ ಸಾರಿ ಕೇಳಿದ್ದಾರೆ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಡಿ. ಹಾಂ, ಇಲ್ಲೊಂದು ಉದಾಹರಣೆಯಲ್ಲಿ ಲೆಕ್ಕ ಇದೆ. ಏನಂತಪ್ಪ ಅಂದ್ರೆ ಉದಾಹರಣೆ 7ರಲ್ಲಿ, ಒಂದು ಮಿನಿಟು. ಹಾಂ, 3 ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿತು. ಭಾಳ ಸಿಂಪಲ್ ಅದು, 2 ಮಾರ್ಕ್ಸಿನ ಕ್ವಶನ್ನು. ಸೊ ನಾವೇನು ಮಾಡಬೇಕು? 3 root 2 equal to p by q ಅಂತ ಬರ್ಕೊಂಡು, ಅಥವಾ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಹೇಳ್ಕೊಂಡು, p q belongs to Z, Z ಅಂದ್ರೆ ಪೂರ್ಣಾಂಕಗಳಿಗೆ ಸೇರಿದೆ ಅಂತ ಹೇಳ್ತೀವಿ. Q does not equal to 0 ಅಂದರೆ ಕ್ಯೂ ಸೊನ್ನೆ ಆಗಿರಬಾರ್ದು ಅಂತ ಒಂದು ಕಂಡೀಷನ್. ಸೊ ಅದೇ ರೀತಿ ಇದನ್ನು ಬರ್ಕೋತೀವಿ ನಾವು. ನೆಕ್ಸ್ಟ್ ಏನು ಮಾಡ್ತೀನಿ ನಾನು ಅಂದರೆ, 3 root 2 equal to p by q. So ಈಗ ಏನು ಮಾಡ್ತೀನಿ ನಾನು? ರೂಟ್ ತ್ರೀಯನ್ನು ಆ ಕಡೆ ಒಯ್ತೀನಿ. ಸೊ LHS ಇಂದ RHS ಕಡೆ root 2 equal to p divided by 3 q. Okay, 3 q ಆಗ್ತದೆ. ಹಂಗಾರೆ ಪಿ ಮತ್ತು ಕ್ಯೂಗಳು ಭಾಗಲಬ್ಧ ಸಂಖ್ಯೆಗಳಾದವು ಈಗ. ಓಕೆ, ಹಂಗಾರೆ √2 ಇಲ್ಲಿ ಏನಕ್ಕತಿ? ಪಿ ಬೈ 3 ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ, ಆದರೆ √2 ಒಂದು ಅಭಾಗಲಬ್ಧ ಸಂಖ್ಯೆ. ಇದು ಅಸಾಧ್ಯ. ಆದ್ದರಿಂದ ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ 3 √2 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಬೇಕು ಅಷ್ಟೇ. ಓಕೆ, ಇದು ಪ್ರಾಕ್ಟೀಸ್ 2 ಮಾರ್ಕ್ಸಿನ ಪ್ರಶ್ನೆ, ಈಸಿ ಇರ್ತದೆ, ಏನು ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಓಕೆ, ನೆಕ್ಸ್ಟ್. ಸೊ ಇದೊಂದು ಲೆಕ್ಕ ಇದೆ. 2 ಪ್ಲಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಸೇಮ್ ಆಗಲ್ ಮಾಡಿದ್ವಲ್ಲ, 2 plus √3 equal to √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೊಂಡು then ಏನು ಮಾಡಬೇಕು? 2 plus √3 equal to p by q, 2 by q ಅಂತ ಬರ್ಕೊಂಡು p q belongs to Z, q does not equal to 0 ಅಂತ ಬರೆದು ನೆಕ್ಸ್ಟ್ ಏನು ಮಾಡಬೇಕು? ಆ 2ನ LHS ಇದ್ದ ಕಡೆ ಇದ್ದದಂಥ 2ನ RHS ಕಡೆ ತಂದರೆ ಏನಾಕತಿ? √3 equal to p by q minus 2 ಆಗತ್ತೆ. ಅದನ್ನು ಸಿಂಪ್ಲಿಫೈ ಮಾಡಿದಾಗ ಪಿ ಮೈನಸ್ ಏನಾಕತಿ? Minus 2q divided by q. So ಇಲ್ಲೇ p minus 2q divided by q. ಹಂಗಾರೆ ಪಿ ಮೈನಸ್ 2q ಒಂದು ಭಾಗಲಬ್ಧ ಸಂಖ್ಯೆ, ಆದರೆ √3 ಒಂದು ಅಭಾಗಲಬ್ಧ ಸಂಖ್ಯೆ ಐತಿ. ಹಂಗಾರೆ ಇವೆರಡೂ ಹೆಂಗೆ ಈಕ್ವಲ್ ಆಗಕ್ಕೆ ಸಾಧ್ಯದವ? ಆದ್ದರಿಂದ ನಮ್ಮ ಊಹೆ ತಪ್ಪಾಗಿದೆ. ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ಬೋದು. ಅಂದ್ರೆ 2 ಪ್ಲಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ. ಸಾರಿ. ಓಕೆ, ನೆಕ್ಸ್ಟು. ಓಕೆ, ಧನ್ಯವಾದಗಳು. ಮುಂದಿನ ಕ್ಲಾಸ್ನಲ್ಲಿ ಅಭ್ಯಾಸ ಬಿಡಿಸೋಣಂತ. ಸೊ ಈ √2, √3, √5, √7, √11, √17 ಇಂತಹ ಅಭಾಗಲಬ್ಧ ಸಂಖ್ಯೆಗಳನ್ನು ಜಸ್ಟ್ ಏನು ಸ್ಟೆಪ್ಸ್ ಅದಾವಲ್ಲ ಅದೇ ರೀತಿ ನೀವು ಪ್ರೂವ್ ಮಾಡಿದರೆ ನಿಮ್ಗೆ ಖಂಡಿತವಾಗಿಯೂ 3 ಮಾರ್ಕ್ಸನ್ನು ಗಳಿಸ್ತೀರಿ. ಸೊ ಇದೇ ರೀತಿ ಆ ಉಳಿದುಗಳನ್ನು ಸೇಮ್ ಪ್ರಾಕ್ಟೀಸ್ ಮಾಡಿರಿ. Okay, have a nice day. Thank you.